ಸರ್ಕಾರ ಟಾರ್ಗೆಟೆಡ್
ಏ ಏನ್ರಿ ಇವ?
ಅಲ್ಲ ಸಭಾಪತಿಗಳೇ, ಮುಖ್ಯಮಂತ್ರಿಗಳ
ಏನ್ ನಡೀತಾ ಇದೆ ನೋಡಿ.
ಅಲ್ಲ ಒಂದ್
ಅಲ್ಲ ಒಂದ ನಿಮಿಷ, ಮುಖ್ಯಮಂತ್ರಿಗಳ ಭಾಷಣ narendra modi ಕೇಂದ್ರ ಸರ್ಕಾರ ಟಾರ್ಗೆಟೆಡ್, ರಾಜ್ಯಪಾಲರ ಭಾಷಣ ಅಂತ ಇಟ್ಕೊಂಡು ಸೀದಾ
ಪಾರ್ಲಿಮೆಂಟ್ ನಲ್ಲಿ ನೂರ ನಲವತ್ತಾರು ಮಂದಿ ಸದಸ್ಯರು ಸಸ್ಪೆಂಡ್ ಮಾಡಿದ್ದಾರೆ ಇವರು. ಇವ್ರು ಮಾತಾಡ್ತಾರೆ ಇದಕ್ಕೆ. ನೂರ ನಲವತ್ತಾರು ಮಂದಿ ಪಾರ್ಲಿಮೆಂಟ್ ಸದಸ್ಯರು ಸಸ್ಪೆಂಡ್ ಮಾಡಿದ್ದಾರೆ.
ಏ ಯಪ್ಪ ಸುಮ್ ಕೂಡ್ರಿ.
ಕೇಂದ್ರ ಸರ್ಕಾರವನ್ನ ಉದ್ದೇಶಿಸಿ ಮಾತಾಡೋದು ಏನ್ರಿ ಇದು?
ಏನ್ ಹೇಳಿ ಅವ್ರಿಗೆ ಹೋಗಿ ಹಿಡ್ಕೊಳ್ಳಿ ಬಾಯಿ.
ಏನ್ ಅರ್ಥ ಇದು?
ನಿಮ್ಗೇನ್ ನಿನಗೆ ಹಿಡ್ಲಿ ಕುತ್ಕೊಳ್ರಿ.
ಜಾಣರ ಮನೆ ನಾನು ಒಪ್ಕೊಳ್ತೇನೆ, ಜಾಣರ ಮನೆ ಹಿರಿಯರ ಮನೆ ನಾನು ಒಪ್ಕೊಳ್ತೇನೆ.
ರವಿ ಒಂದ್ ಒಂದ್ ನಿಮಿಷ, ರವಿ ರವಿ ಒಂದ್ ನಿಮಿಷ ಕೇಳ್ರಿ.
ಆದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಎರಡು ಗಂಟೆ ಎರಡೂವರೆ ಗಂಟೆ ಏನ್ ಟಾರ್ಗೆಟೆಡ್?
ಆಯ್ತು, ಇಲ್ಲಿ
ಜಾಣರ ಮನೆ, ಜಾಣರ ಮನೆ ನಾವೇನ್ ಬುದ್ಧಿಗಳ ತರ ಕೇಳ್ಕೊಂಡು ಕೂತ್ಕೊಳ್ಳೋದ?
ಮಾತಾಡ್ಲಿಕ್ಕೆ ಏನಂತೆ? ನಿಯಮಗಳನ್ನು ಪಾಲಿಸ್ತಾರ? ಬಟ್ ಸಭಾಧ್ಯಕ್ಷ ಹೇಳಿದ್ ಕೇಳ್ತೀರಾ?
ಏನು ಕೇಳ್ಕೊಂಡು ಕೂತ್ಕೊಳ್ಳೋದ ಬುದ್ಧಿಗಳ ತರ?
ಯಾವನೂ ಇಲ್ಲ. ಎದ್ದು ನಿಂತ್ಕೊಳ್ಳೋದು, ಎದ್ದು ನಿಂತ್ಕೊಳ್ಳೋದು ಇರೋದು. ಅವ್ರು ಅವ್ರು ನೋಡಿ, ಅವ್ರು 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 ಜಗಳ ಆಡ್ಲಿಕ್ಕೆ ಬಂದಿದ್ರೆ ಬರ್ತಾರ, ಜಗಳ ಆಡ್ಲಿಕ್ಕೆ ಬಂದಿದ್ರೆ ತೋರಿಸ್ತಾರ ನೋಡಿ, ಹೆಂಗ್ ಮಾಡ್ತಾರೆ ನೋಡಿ.
ಎರಡೂವರೆ ಗಂಟೆ ಕೇಂದ್ರ ಸರ್ಕಾರದ ವಿರುದ್ಧ ಭಾಷಣ, narendra modi ಅವರ ಬಗ್ಗೆ ಎರಡು ಗಂಟೆ ಭಾಷಣ, ಏನಿದು?
ಹಿಂದಕ್ಕೆ ನೋಡಿ, ಜಗಳ ಆಡ್ತಾರ.
ಏನ್ ಅರ್ಥ ಇದು?
ನೂರ ನಲವತ್ತಾರು ಮಂದಿ ಸಂಸದರನ್ನ
ಪ್ರಧಾನಮಂತ್ರಿಗಳು ತಪ್ಪು ಮಾಡಿದ್ರೆ ಹೇಳ್ತೀವಿ, ಕೇಂದ್ರ
ಸಭಾಪತಿಗಳೇ, it is
suspend ಮಾಡಿದ್ರಿ,
ಸರ್ಕಾರ ತಪ್ಪು ಮಾಡಿದ್ರೆ ಹೇಳ್ತೀವಿ.
not fair. ಇದು ಸರಿಯಲ್ಲ.
ಇತಿಹಾಸದಲ್ಲಿಲ್ಲ.
It is not fair.
ಒಂದ್ ನಿಮಿಷ, ಒಂದ್ ನಿಮಿಷ.
It is not fair on your part.
ಏ
It is not fair in your part.
It is not fair on your part. Your
ಸಭಾಪತಿಗಳೇ,
ಕೇಂದ್ರ ಸರ್ಕಾರವನ್ನು
we have
ಕೇಳೋದೇ ಇಲ್ಲ,
ನಲವತ್ತಾರು ಮಂದಿ ಸಂಸದರನ್ನ
ಉದ್ದೇಶಿಸಿ ಎರಡು ಗಂಟೆ ಎರಡೂವರೆ ಗಂಟೆ ಏನು
ಕೇಳಿ
ಸಸ್ಪೆಂಡ್ ಮಾಡಿದ ಇಡೀ ಇತಿಹಾಸದಲ್ಲಿ ಇದ್ದಿಲ್ಲ.
ಉದ್ದೇಶ?
you cannot tell, don't tell
ಇವ್ರು ಮಾಡಿದ್ರು.
ನೋಡಿ, ನಮಗೂ ಕೂಡ ವಿಚಾರಗಳು ಗೊತ್ತಿದೆ, ನಮಗೂ ಕೂಡ ನಮಗೂ ಕೂಡ ನಮಗೂ ಕೂಡ ನಮಗೂ ಕೂಡ ವಿಷಯಗಳು ಗೊತ್ತಿದೆ, ನಮಗೂ ಭಾಷಣ ಮಾಡಕ್ ಬರುತ್ತೆ,
do this. ನೋಡಿ, ನಾನು ಅದೇ ಹೇಳ್ತಾ ಇರೋದು, ನಾವು ಕೇಂದ್ರ ಸರ್ಕಾರದ ಮೇಲೆ ಕ್ರಿಟಿಸೈಸ್ ಮಾಡ್ತೀವಿ, ನಮಗೆ ಕೊಡೋ ದುಡ್ಡು ಕೊಡ್ತಿಲ್ಲ, ನಾವು ಮಾಡ್ತೀವಿ, ಅದು ನಮ್ ಹಕ್ಕಿದೆ.
ಸಭಾಪತಿಗಳೇ,
ನಮಗೂ ಕೂಡ ಭಾಷಣ ಮಾಡಕ್ ಬರುತ್ತೆ.
ಕೂಡ್ರಿ ಕೂಡ್ರಿ.
ಯಾ ಮಾಡಿ, ನಿಮ್ಗೆ ಯಾರು ಬೇಡ ಅಂತಾರೆ?
ಆದ್ರೆ ಈ ಮನೆಯನ್ನ ಸದುಪಯೋಗಕ್ಕೆ ಬಳಸಬೇಕು.
ನೀವು ಟೈಮ್ ತಗೊಂಡು ಮಾತಾಡ್ರಿ, ನೀವು ಟೈಮ್ ತಗೊಂಡು ಮಾತಾಡಿ. ನೀವು ಏನ್ ಸರ್?
ಸಮಯ ಕೊಡಿ, ಸಮಯ ಕೊಡಿ.
ನೋಡಿ
ಸರ್ ಅವ್ರಿಗೆ ಬೇಕಾದ್ರೆ ಟೈಮ್ ಕೊಡಿ.
ರಾಜ್ಯಪಾಲರ ಭಾಷಣ ಕೇಂದ್ರ ಸರ್ಕಾರಕ್ಕೆ ನೈಂಟಿ ಪರ್ಸೆಂಟ್,
ಮುಖ್ಯಮಂತ್ರಿಗಳು ಸರ್,
ಗೂಂಡಾಗಿರಿ
ಹಿಂದುಳಿದಿರ್ತಕ್ಕಂಥ ವಿಷಯಗಳಿಗೆ ಟೆನ್
ಇವತ್ತಿನವರೆಗೂ ಮುಖ್ಯಮಂತ್ರಿಗಳಿಗೆ
ಗೂಂಡಾಗಿರಿ,
ಪರ್ಸೆಂಟ್.
ಇಷ್ಟೊಂದು ಅಡಚಣೆ
ನೋಡಿ, ಒಂದ್ ನಿಮಿಷ,
Is it
ಮಾಡಿರೋ
ಒಂದ್ ನಿಮಿಷ, ಒಂದ್
justice?
ದಾಖಲೆ ಇಲ್ಲ.
ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೂಡಿ.
ಇದು ಸರಿನಾ?
ನಾನು ಹಿಂಗ ಮಾತಾಡಂತ ಯಾರು ಹೇಳಕ್ ಆಗೋದಿಲ್ಲ. ಏ ಕೇಳ್ರಿ, ಹಿಂಗ ಒಂದ್ ನಿಮಿಷ ಕೇಳಿ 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 ಕೇಳಿ
ಅಲ್ಲ, ನೈಂಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ, ಹತ್ತು ಪರ್ಸೆಂಟ್ ಏನ್ ನ್ಯಾಯ ಇದು? ಯಾವ ನ್ಯಾಯ ಇದು?
ನೋಡಿ ನಿಮಗೆ
ಇದು ಬುದ್ಧಿವಂತರ ಮನೆ ಹೊರತು ಬೈಗುಳದ ಮನೆ ಅಲ್ಲ ಸಭಾಪತಿಯವರೇ.
ಸರಿಯಲ್ಲ ಇದು, ಇದು ಸರಿಯಲ್ಲ.
ಇದು ಬುದ್ಧಿವಂತರ ಮನೆ, ಆದ್ರೆ ಬೈಗುಳದ ಮನೆ ಅಲ್ಲ.
It is not fair, it is not fair.
ಇದನ್ನು ಮುಖ್ಯಮಂತ್ರಿಗಳು ಗಮನಿಸಬೇಕು. ಬುದ್ಧಿವಂತರ ಮನೆ ಅಂದ್ರೆ ಬೈಗುಳದ ಮನೆ ಅಲ್ಲ.
ಒಪ್ಕೊಳ್ಳಲ್ಲ ನಾವು, ನಾವು ಒಪ್ಕೊಳ್ಳಲ್ಲ, ನಾವು
ಇದನ್ನು ಮುಖ್ಯಮಂತ್ರಿಗಳು ಹೇಳ್ಬೇಕು.
ಇವರಿಗೆ ಸರ್ಕಾರದಿಂದ ಉತ್ತರ ತಗೊಳ್ಳೋಕೆ ತಯಾರಿಲ್ಲ.
ಒಪ್ಕೊಳ್ಳಿಲ್ಲ.
ಮಾತಾಡೋರು ಮಾತಾಡೋರು ಮಾತಾಡಿ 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 ಕೂಡ್ರಿ.
ಹೇಳಿ ಸರ್.
ನೋಡಿ, ನಾನು ಹೇಳ್ತೀನಿ, ಈ ಥರ ಹೌಸ್ ನಡ್ಸೋದು ನನ್ನ ಕಡೆ ಆಗೋದಿಲ್ಲ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಈ ಥರ ಹೌಸ್ ನಡ್ಸೋದು ನನ್ನ ಕಡೆ ಆಗೋದಿಲ್ಲ. ನಾ ಹೇಳಿ ಒಂದು ನಿಮಿಷ ಕೇಳಿ ಕೇಳಿ ಒಂದು ನಿಮಿಷ ಕೇಳಿ. ನಾನೇನು ಹೇಳಿದ್ದೀನಿ ನೀವು ನೋಟ್ ಮಾಡ್ಕೊಳ್ತ ಹೇಳಿದ್ದೀನಿ, ಬರ್ಕೊಳ್ಳಿ. ಬರ್ಕೊಂಡಾಗ ಏನಂತ ನೀವೇನು ಹೇಳಿದ್ರಿ ಹೇಳಿ, ಎಲ್ಲ ಸಂಪೂರ್ಣ ನೀವು ಮಾತನಾಡೋ ಅನುಮತಿ ಕೊಡ್ತೀನಿ. ಅವಾಗ ಅವ್ರ ಕಡೆಯಿಂದ ಉತ್ತರ ತಗೊಳ್ತೀವಿ. ಉತ್ತರ ಕೊಡೋ ಜವಾಬ್ದಾರಿ ನಂದು. ನಡು ನಡು ಎದ್ದು ಮಾತಾಡಬೇಡಿ. ನಾ ಯಾರಿಗೆ ಪರ್ಮಿಷನ್ ಕೂಡ ಮಾತಾಡಿ. ಮುಖ್ಯಮಂತ್ರಿ ಶುರು ಮಾಡಿ.
ಮುಖ್ಯಮಂತ್ರಿಗಳಿಗೆ ಹೇಳಿ ಅದನ್ನು.
ನಡು ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ, ಯಾರಿಗೂ ಹೇಳೋದು ನಾನು.
ಕೂತ್ಕೊಂಡು ನಾವು ಮಾತಾಡೋದು ಅದು ಏನೇನೋ ಮಾತಾಡ್ತಾರೆ.
ಏನು ಮಾತು?
ಮಾನ್ಯ ಸಭಾಪತಿಯವರೇ, ಮಾತಾಡ್ಲಾ? ನೋಡಿ, ಅವರು ಚೀಫ್ ವಿಪ್ ಅವರು.
ಏ ರವಿ,
ಮಾಡೋದಿಲ್ಲ, ವಾಕೌಟ್ ಮಾಡೋದಿಲ್ಲ.
ವಾಕೌಟ್ ಮಾಡಲ್ಲ ಸರ್. ಮುಖ್ಯಮಂತ್ರಿಗಳ ಸ್ಪೀಚ್ ಅನ್ನ ಕೇಳುವ ತಾಳ್ಮೆ, ಸಂಯಮ ಆ ಇದು ನಮಗಿದೆ. ಮತ್ತೆ ನಾವು ಕೂಡ ಒಂದಿಷ್ಟು ಮಾತಾಡೋದಿದ್ದೀವಿ. ನಾವು ಡಿಸ್ಟರ್ಬ್ ಮಾಡೋದು, ಇಷ್ಟು ಅಮೂಲ್ಯ ಸಮಯ ಡಿಸ್ಟರ್ಬ್ ಮಾಡಕ್ ಆಗಲ್ಲ ಸರ್. ನಾವು ಕೇಳೋದಕ್ಕೆ ಉತ್ಸುಕರಾಗಿದ್ದೀವಿ. ಅವ್ರು ಮಾಡ್ಲಿ, ಅವ್ರ ಅಟ್ಯಾಕ್ಸ್ ಮಾಡ್ಲಿ, ನಾವು ನೋಟ್ ಮಾಡ್ಕೋತಾ ಇದ್ದೀವಿ. ಸಮಯ ವ್ಯರ್ಥ ಮಾಡೋದ್ ಬೇಡ ಸರ್.
ಏನ್ ಅವ್ನಿಗೆ ಹೇಳ್ರಿ ಮಾರಾಟ, ಅವ್ನಿಗೆ ಏನಾರ ಏನ್ರಿ ಸರ್ ಹೇಳ್ರಿ.
ನಮಗೂ ಕ್ಲಾರಿಫಿಕೇಶನ್ ಅವಕಾಶ ಕೊಡಿ. ಅವ್ರು ಮುಗಿಸಿದ್ಮೇಲೆ ನಾವು ಮಾತಾಡ್ತೀವಿ ಸರ್.
ಮಾನ್ಯ ಮಾನ್ಯ ಸಭಾಪತಿಯವರೇ, ನಂದೇನು ತಕರಾರಿಲ್ಲಮ್ಮ ತೇಜಸ್ವಿನಿ ಗೌಡ ಅವರೇ.
ಆಯ್ತಾಯ್ತು.
ನೀವು ಕ್ಲಾರಿಫಿಕೇಶನ್ ಕೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದೀವಿ, ನಂಬರ್ ಒನ್. ನಂಬರ್ ಟೂ, ನನಗೆ ಮಾತಾಡಕ್ಕೆ ಅವಕಾಶ ಕೊಡಿ. ನಿಮ್ಮ ಮಾತನ್ನು ಕೇಳಿದ್ದೀವಿ,
ಹೋಗ್ಬಾರ್ದು, ಹೋಗ್ಬಾರ್ದು. ನಮ್ಮ ಮಾತನ್ನು
ನಿಮ್ಮ ಮಾತು ಕೇಳಿದ ಮೇಲೆ ಉತ್ತರ ಕೊಡ್ತಾ ಇರೋದು ನಾನು.
ಮಾತಾಡಿಲ್ಲ ರಾಜ್ಯಪಾಲರ ಮೇಲೆ.
ಮಾನ್ಯ ಅಧ್ಯಕ್ಷರೇ,
ನಾನು ರಿಕ್ವೆಸ್ಟ್ ಮಾಡಿದ್ರಿ. ನಮ್ಮ ಮುಖ್ಯ ನಿಮ್ಗೆ ಯಾಕೆ ಹೊಟ್ಟೆ ಉರಿ? ನಿಮ್ಗೆ ಯಾಕೆ ಹೊಟ್ಟೆ? ನಾನು ಹೇಳಲಿಲ್ಲ ಏನು, ನಾನು ನೀವು
ಏಯ್
ನಾಗರಾಜ್
ಹೋಗ್ಬಾರ್ದಂತ ರಿಕ್ವೆಸ್ಟ್ ಮಾಡಿ
ಏನ್ರಿ
ಕೂತ್ಕೊ ಕೂತು ಕೂತು ಕೂತ್ಕೊ.
ಅಷ್ಟೇ.
ಏ
ನಾನು ರಿಕ್ವೆಸ್ಟ್ ಮಾಡಿ.
ನಾಗರಾಜ್ ಕೂತ್ಕೊಳಪ್ಪ, ಅವ್ರು ಮಾತಾಡ್ತಿರೋದು ನಿಮ್ಗೆ ಯಾಕೆ ಇದ್ದೀರಿ?
ನೀವು ಬಯ್ಯಾಪುರ ವಾರಕ್ಕೊಂದ್ ದಿವ್ಸ ಹೌಸಿಗೆ ಬರೋದು, ಈ ತರ ಮಾತಾಡೋದು.
ಕೂತ್ಕೊ ಕೂತ್ಕೊಳ್ಳಿ. ಆಮೇಲೆ ಈ ಸ್ಪೆಷಲ್ ಗ್ರಾಂಟ್ಸ್ ಬಗ್ಗೆ ಈ ಫಿಫ್ಟೀನ್ ಫೈನಾನ್ಸ್ ಕಮಿಷನ್.